First question: ಭಾಷಾ ಅಧ್ಯಯನದಲ್ಲಿ ಸಂವಹನಾತ್ಮಕ ದೃಷ್ಟಿಕೋನ ಎಂದರೆ? ಎ. ವ್ಯಾಕರಣ ಕೇಂದ್ರೀಕೃತ ಅಧ್ಯಯನ. ಬಿ. ಪದಕೋಶ ಮನಪಾಠ. ಸಿ. ಭಾಷೆಯನ್ನು ಅರ್ಥಪೂರ್ಣ ಸಂದರ್ಭಗಳಲ್ಲಿ ಬಳಸುವುದು. ಡಿ. ಪರೀಕ್ಷೆ ಆಧಾರಿತ ಅಧ್ಯಯನ.
ಆನ್ಸರ್ ಸಿ. ಭಾಷೆಯನ್ನು ಅರ್ಥಪೂರ್ಣ ಸಂದರ್ಭಗಳಲ್ಲಿ ಬಳಸುವುದು.
ಕ್ವೆಶ್ಚನ್ 2. ಮಕ್ಕಳಿಗೆ ಭಾಷೆ ಸಹಜವಾಗಿ ಕಲಿಯಲು ಮುಖ್ಯವಾದ ಅಂಶ ಯಾವುದು? ಎ. ನಿಯಮಗಳ ಅಭ್ಯಾಸ. ಬಿ. ಶಿಕ್ಷಕರ ಉಪನ್ಯಾಸ. ಸಿ. ನೈಜ ಭಾಷಾ ಪರಿಸರ. ಡಿ. ಬರವಣಿಗೆ ಅಭ್ಯಾಸ.
ಆನ್ಸರ್ ಸಿ. ನೈಜ ಭಾಷಾ ಪರಿಸರ.
ಕ್ವೆಶ್ಚನ್ 3. ಕೆಳಗಿನವುಗಳಲ್ಲಿ ಭಾಷಾ ಸ್ವಾಧೀನ ಲಕ್ಷಣ ಯಾವುದು? ಎ. ಪುಸ್ತಕ ಓದುವುದು. ಬಿ. ಸಹಜ ಸಂವಹನ. ಸಿ. ವ್ಯಾಕರಣ ನಿಯಮಗಳ ಅಭ್ಯಾಸ. ಡಿ. ಪರೀಕ್ಷೆ ಬರೆಯುವುದು.
ಆನ್ಸರ್ ಬಿ. ಸಹಜ ಸಂವಹನ.
ಕ್ವೆಶ್ಚನ್ 4. ctet ಪ್ರಕಾರ ಮಕ್ಕಳ ದೋಷಗಳನ್ನು ಹೇಗೆ ನೋಡಬೇಕು? ಎ. ಶಿಕ್ಷಿಸಬೇಕು. ಬಿ. ನಿರ್ಲಕ್ಷಿಸಬೇಕು. ಸಿ. ಕಲಿಕೆಯ ಭಾಗವಾಗಿ ಸ್ವೀಕರಿಸಬೇಕು. ಡಿ. ಅಂಕ ಕಡಿತ ಮಾಡಬೇಕು.
ಆನ್ಸರ್ ಸಿ. ಕಲಿಕೆಯ ಭಾಗವಾಗಿ ಸ್ವೀಕರಿಸಬೇಕು.
ಕ್ವೆಶ್ಚನ್ 5. ಬಹುಭಾಷಿತ್ವ ಮಲ್ಟಿಲಿಂಗ್ವಲಿಸಂದ ಪ್ರಮುಖ ಲಾಭ ಯಾವುದು? ಎ. ಗೊಂದಲ ಹೆಚ್ಚಾಗುತ್ತದೆ. ಬಿ. ಭಾಷಾ ಬೆಳವಣಿಗೆ ಕುಂಠಿತವಾಗುತ್ತದೆ. ಸಿ. ಜ್ಞಾನಾತ್ಮಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಡಿ. ಕಲಿಕೆ ನಿಧಾನವಾಗುತ್ತದೆ. ಆನ್ಸರ್ ಡಿ. ಜ್ಞಾನಾತ್ಮಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಕ್ವೆಶ್ಚನ್ 6. ಮಕ್ಕಳಿಗೆ ಓದುವ ಆಸಕ್ತಿ ಹೆಚ್ಚಿಸಲು ಸೂಕ್ತ ವಿಧಾನ ಯಾವುದು? ಎ. ಕಠಿಣ ಪಾಠಪುಸ್ತಕ. ಬಿ. ಜೋರಾಗಿ ಓದಿಸುವುದು. ಸಿ. ಆಸಕ್ತಿದಾಯಕ ಕಥೆಗಳು. ಡಿ. ವ್ಯಾಕರಣ ಅಭ್ಯಾಸ.
ಆಸಕ್ತಿದಾಯಕ ಕತೆಗಳು.
ಕ್ವೆಶ್ಚನ್ 7. ರಚನಾತ್ಮಕ ಮೌಲ್ಯಮಾಪನ, ಫಾರ್ಮೇಟಿವ್ ಅಸೆಸ್ಮೆಂಟ್ the ಉದ್ದೇಶ? ಎ. ಅಂತಿಮ ಅಂಕ, ಬಿ. ಪಾಸ್ ಫೇಲ್, ಸಿ. ಕಲಿಕೆಯನ್ನು ಸುಧಾರಿಸುವುದು, ಡಿ. ಸ್ಪರ್ಧೆ ನಡೆಸುವುದು.
ಆನ್ಸರ್: ಕಲಿಕೆಯನ್ನು ಸುಧಾರಿಸುವುದು.
ಕ್ವೆಶ್ಚನ್ 8. ಭಾಷಾ ಕಲಿಕೆಯಲ್ಲಿ ಟಿಎಲ್ಎಂಯ ಪಾತ್ರ? ಎ. ಸಮಯ ವ್ಯರ್ಥ, ಬಿ. ಕೇವಲ ಅಲಂಕಾರ, ಸಿ. ಕಲಿಕೆಯನ್ನು ಪರಿಣಾಮಕಾರಿಯಾಗಿಸುತ್ತದೆ, ಡಿ. ಪರೀಕ್ಷೆಗೆ ಮಾತ್ರ.
ಆನ್ಸರ್ ಸಿ. ಕಲಿಕೆಯನ್ನು ಪರಿಣಾಮಕಾರಿಯಾಗಿಸುತ್ತದೆ.
ಕ್ವೆಶ್ಚನ್ 9. ಮಕ್ಕಳ ಮಾತೃಭಾಷೆ ತರಗತಿಯಲ್ಲಿ ಬಳಸುವುದು ಏಕೆ ಅಗತ್ಯ? ಎ. ಸಮಯ ಉಳಿಸಲು, ಬಿ. ಗೊಂದಲ ತಪ್ಪಿಸಲು, ಸಿ. ಹೊಸ ಭಾಷೆ ಕಲಿಯಲು ಸೇತುವೆಯಾಗಿ, ಡಿ. ಪಠ್ಯಕ್ರಮ ತಪ್ಪಿಸಲು.
ಆನ್ಸರ್ ಸಿ. ಹೊಸ ಭಾಷೆ ಕಲಿಯಲು ಸೇತುವೆಯಾಗಿ.
ಕ್ವೆಶ್ಚನ್: ನಿರ್ಮಾಣಾತ್ಮಕ ಅಧ್ಯಯನ, ಕನ್ಸ್ಟ್ರಕ್ಟಿವಿಸಂ ಎಂದರೆ? ಎ. ಶಿಕ್ಷಕ ಕೇಂದ್ರಿತ, ಬಿ. ವಿದ್ಯಾರ್ಥಿ ಸಕ್ರಿಯವಾಗಿ ಜ್ಞಾನ ನಿರ್ಮಾಣ, ಸಿ. ಪಾಠ ಮನಪಾಠ, ಡಿ. ಪರೀಕ್ಷಾ ಕೇಂದ್ರೀಕೃತ.
ಆನ್ಸರ್ ಬಿ. ವಿದ್ಯಾರ್ಥಿ ಸಕ್ರಿಯವಾಗಿ ಜ್ಞಾನ ನಿರ್ಮಾಣ.
ಕ್ವೆಶ್ಚನ್ 11. ಕೆಳಗಿನವುಗಳಲ್ಲಿ ಕೇಳುವ ಕೌಶಲ್ಯಕ್ಕೆ ಸಂಬಂಧಿಸಿದುದು? ಎ. ಪ್ರಬಂಧ ಬರೆಯುವುದು, ಬಿ. ಸಂಭಾಷಣೆ ಕೇಳುವುದು, ಸಿ. ಓದು, ಡಿ. ವ್ಯಾಕರಣ ಅಭ್ಯಾಸ.
ಆನ್ಸರ್ ಬಿ. ಸಂಭಾಷಣೆ ಕೇಳುವುದು.
ಕ್ವೆಶ್ಚನ್ 12. ಭಾಷಾ ತರಗತಿಯಲ್ಲಿ ಗುಂಪು ಚರ್ಚೆಗಳ ಲಾಭ? ಎ. ಗದ್ದಲ, ಬಿ. ಸಮಯ ವ್ಯರ್ಥ, ಸಿ. ಸಂವಹನ ಕೌಶಲ್ಯ ವೃದ್ಧಿ, ಡಿ. ಅಶಿಸ್ತಿನ ವರ್ತನೆ.
ಆನ್ಸರ್ ಸಿ. ಸಂವಹನ ಕೌಶಲ್ಯ ವೃದ್ಧಿ.
Question 13. ಮೌಲ್ಯಾಧಾರಿತ ಶಿಕ್ಷಣದ ಗುರಿ? ಎ. ಅಂಕ ಹೆಚ್ಚಿಸುವುದು. ಬಿ. ನೈತಿಕ ಮೌಲ್ಯ ಬೆಳೆಸುವುದು. ಸಿ. ಪಠ್ಯ ಮುಗಿಸುವುದು. ಡಿ. ಸ್ಪರ್ಧೆ.
ಆನ್ಸರ್ ಬಿ. ನೈತಿಕ ಮೌಲ್ಯ ಬೆಳೆಸುವುದು.
ಕ್ವೆಶ್ಚನ್ 14. ಮಕ್ಕಳಿಗೆ ಬರವಣಿಗೆ ಕಲಿಸುವ ಉತ್ತಮ ಕ್ರಮ? ಎ. ನೇರವಾಗಿ ಪ್ರಬಂಧ. ಬಿ. ಮೊದಲು ಅಕ್ಷರ, ಪದ, ವಾಕ್ಯ. ಸಿ. ಕಠಿಣ ವಿಷಯ. ಡಿ. ಪರೀಕ್ಷೆ.
ಆನ್ಸರ್ ಬಿ. ಮೊದಲು ಅಕ್ಷರ, ಪದ, ವಾಕ್ಯ.
ಕ್ವೆಶ್ಚನ್ 15. ಭಾಷಾ ಪಠ್ಯಕ್ರಮವು ಯಾವುದನ್ನು ಆಧರಿಸಿರಬೇಕು? ಎ. ಶಿಕ್ಷಕರ ಆಸಕ್ತಿ. ಬಿ. ಮಕ್ಕಳ ಅಗತ್ಯ ಮತ್ತು ಅನುಭವ. ಸಿ. ಪರೀಕ್ಷಾ ಮಾದರಿ. ಡಿ. ಪಠ್ಯಪುಸ್ತಕ ಮಾತ್ರ.
ಆನ್ಸರ ಮಕ್ಕಳ ಅಗತ್ಯ ಮತ್ತು ಅನುಭವ.
ಕ್ವೆಶ್ಚನ್ 6. ctet ಪ್ರಕಾರ ಶಿಕ್ಷಕರ ಪಾತ್ರ? ಎ. ಮಾಹಿತಿ ನೀಡುವವ. ಬಿ. ಮಾರ್ಗದರ್ಶಕ. ಸಿ. ನಿರೀಕ್ಷಕ. ಡಿ. ಪರೀಕ್ಷಕ.
ಆನ್ಸರ್ ಬಿ. ಮಾರ್ಗದರ್ಶಕ.
ಕ್ವೆಶ್ಚನ್ 17. ಭಾಷಾ ತರಗತಿಯಲ್ಲಿ ಆಟಗಳ ಬಳಕೆ? ಎ. ತಪ್ಪು. ಬಿ. ಸಮಯ ವ್ಯರ್ಥ. ಸಿ. ಕಲಿಕೆಯನ್ನು ರಸದಾಯಕ ಮಾಡುತ್ತದೆ. ಡಿ. ಶಿಸ್ತು ಹಾಳು.
ಆನ್ಸರ್ ಕಲಿಕೆಯನ್ನು ರಸದಾಯಕ ಮಾಡುತ್ತದೆ.
ಕ್ವೆಶ್ಚನ್ 18. ಸಮಗ್ರ ಮೌಲ್ಯಮಾಪನ ಸಿಸಿಇ ಅಂದರೆ? ಎ. ವಾರ್ಷಿಕ ಪರೀಕ್ಷೆ. ಬಿ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ. ಸಿ. ಮಾಸಿಕ ಪರೀಕ್ಷೆ. ಡಿ. ಅಚ್ಚರಿ ಪರೀಕ್ಷೆ.
ಆನ್ಸರ್ ಬಿ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ.
Question 19. ಮಕ್ಕಳಿಗೆ ಹೊಸ ಪದ ಕಲಿಸುವ ಉತ್ತಮ ವಿಧಾನ? ಎ. ಪದಕೋಶ, ಬಿ. ಅರ್ಥಪೂರ್ಣ ಸಂದರ್ಭ, ಸಿ. ವ್ಯಾಖ್ಯಾನ, ಡಿ. ಮನಪಾಠ. ಆನ್ಸರ್ ಬಿ. ಅರ್ಥಪೂರ್ಣ ಸಂದರ್ಭ. ಕ್ವೆಶ್ಚನ್ 20. ಭಾಷಾ ಅಧ್ಯಯನದಲ್ಲಿ ಸೃಜನಶೀಲತೆ ಎಂದರೆ? ಎ. ಹೊಸ ಆಲೋಚನೆಗಳ ಅಭಿವ್ಯಕ್ತಿ, ಬಿ. ನಿಯಮ ಪಾಲನೆ, ಸಿ. ಪರೀಕ್ಷೆ ಬರೆಯುವುದು, ಡಿ. ಪಠ್ಯ ಮನಪಾಠ. ಆನ್ಸರ್ ಎ. ಹೊಸ ಆಲೋಚನೆಗಳ ಅಭಿವ್ಯಕ್ತಿ.
ಇಂದಿನ 20 ಪ್ರಮುಖ ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯವಾದವು. ಈ 20ರಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ? ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಶಿಕ್ಷಕ ಆಕಾಂಕ್ಷಿ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೆಚ್ಚಿನ ctet ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಧನ್ಯವಾದಗಳು.